ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಈ ಸ್ಥಳ ಅತ್ಯಂತ ಮಹಾ ಮಹಿಮೆಯುಳ್ಳಂತಹ ಸ್ಥಳ. ಇಲ್ಲಿ ಸಾಕ್ಷಾತ್ ರಂಗನಾಥ ಸ್ವಾಮಿಯೇ ನೆಲೆ ನಿಂತಿದ್ದಾನೆ. ಇಲ್ಲಿ ಬೇಡಿ ಬರುವ ಭಕ್ತರ ಎಲ್ಲ ಕೋರಿಕೆಗಳನ್ನು ನೆರವೇರಿಸುವ, ಅವರ ಮನದಿಚ್ಛೆಗಳನ್ನು ಪೂರೈಸುವ ಮಹಾಮಹಿಮ ರಂಗನಾಥ ಸ್ವಾಮಿ ಇದ್ದಾನೆ. ವರ್ಷದ ಮುನ್ನೂರ ಅರವತ್ತೈದು ದಿನವೂ ಬರುವ ಭಕ್ತರ ಎಲ್ಲ ಕೋರಿಕೆಗಳನ್ನು ನೆರವೇರಿಸುವ ದೈವ ಸಾಕ್ಷಾತ್ ರಂಗನಾಥ ಸ್ವಾಮಿ. ಒಂದಾನೊಂದು ಕಾಲದಲ್ಲಿ ಸುತ್ತಲಿರುವ ಹಳ್ಳಿಗಳ ದನಕರುಗಳನ್ನು ಈ ಕಾಡಿನಲ್ಲಿ ಮೇಯಿಸುತ್ತಿದ್ದರು. ಇಲ್ಲಿ ಆ ದನಕರುಗಳ ಪಾಲಕರಾದಂತಹ ಗೋಪಾಲಕರಿಗೆ ಯಾವುದೇ ಪ್ರಾಣಿಗಳ ಭಯವೂ ಇರಲಿಲ್ಲ. ಹೀಗಿರುವಾಗ ಆ ಗೋಪಾಲಕರಲ್ಲಿ ಪುಟ್ಟ ರಂಗನಾಥನೂ ಒಬ್ಬ. ಆ ಪುಟ್ಟ ರಂಗನಾಥನಿಗೆ ಈ ಕಾಡಿನ ಮಧ್ಯದಲ್ಲಿರುವ ಈ ಬೃಹದಾಕಾರದ ಬಂಡೆಯ ಬಳಿ ಬಂದಾಗ ಪ್ರತಿದಿನವೂ ಅಲ್ಲಿರುವಂತಹ ಸಣ್ಣ ಗುಹೆಯಿಂದ ಯಾರೋ ಮಮತೆಯಿಂದ ಮಾತೃ ಹೃದಯದಿಂದ ರಂಗ ರಂಗ ಎಂದು ಕೂಗಿದ ಹಾಗೆ ಕೇಳುತ್ತಿತ್ತು. ಇದನ್ನು ಕೇಳಿಸಿಕೊಳ್ಳುತ್ತಿದ್ದ ರಂಗನಾಥ ಕ್ಷಣ ಮೈಮರೆಯುತ್ತಿದ್ದನು. ಹೀಗೆ ಒಮ್ಮೆ ಬಾಲಕ ರಂಗನಾಥನು ಬಂಡೆಯ ಬಳಿ ಬರಲು ರಂಗ ಎಂದು ಪ್ರತಿದಿನದ ಹಾಗೆ ಕೂಗಿದ ಹಾಗಾಯಿತು. ಆಗ ರಂಗನಾಥನು ಧ್ವನಿ ಬಂದ ಆ ಸಣ್ಣ ಗುಹೆಯ ಒಳಗೆ ತೂರಿ ಹೋದ. ಹೋದ ಬಾಲಕ ಮತ್ತೆ ಹೊರಬರಲಿಲ್ಲ. ಇತ್ತ ಸಂಜೆಯಾಗುತ್ತಲೇ ದನಕರುಗಳು ಮನೆಗೆ ಬಂದವು. ಆದರೆ ರಂಗನಾಥನ ಸುಳಿವಿಲ್ಲ. ರಂಗನಾಥನ ತಂದೆ ತಾಯಿಗಳಿಗೆ ಕಳವಳ ಶುರುವಾಯಿತು. ಅವರು ಅವನನ್ನು ಎಲ್ಲರ ಮನೆಯಲ್ಲೂ ವಿಚಾರಿಸಿದರು, ಹುಡುಕಲಾರಂಭಿಸಿದರು. ದಟ್ಟ ಕಾನನ, ಎಲ್ಲಿ ಹುಡುಕುವುದೆಂದು ತಿಳಿಯದಾಯಿತು. ದನಗಾಹಿಗಳ ಹೇಳಿಕೆಯನ್ನಾಧರಿಸಿ ಅವರು ಆ ಬಂಡೆಯ ಬಳಿ ಬಂದು ಆ ಸಣ್ಣ ಕಿಂಡಿಯ ಬಳಿ ನಿಂತರು. ಜೋರಾಗಿ ರಂಗ ರಂಗ ಎಂದು ಕೂಗಲಾರಂಭಿಸಿದರು. ಆದರೆ ಕೂ ಕೂ ಎಂಬ ಶಬ್ದ ಕೇಳಿದ್ದೇ ವಿನಃ ರಂಗನಾಥನ ಸುಳಿವಿಲ್ಲ.
ದುಃಖವನ್ನು ತಡೆಯಲಾರದ ಅವರು ಗೋಳಿಡುತ್ತಾ ಮನೆಗೆ ವಾಪಸ್ಸಾದರು. ಅಂದು ರಾತ್ರಿಯೆಲ್ಲ ಅವರಿಗೆ ನಿದ್ದೆ ಇಲ್ಲ. ಬೆಳಗಿನ ಜಾವ ನಿದ್ರೆಯ ಮಂಪರ ಮಂಪರು ಆವರಿಸಿ ನಿದ್ರೆಗೆ ಜಾರಿದಾಗ ಕನಸೊಂದು ಅವರಿಗೆ ಬಿತ್ತು. ಕನಸಿನಲ್ಲಿ ಸಾಕ್ಷಾತ್ ಮಗ ರಂಗನಾಥ ಎದುರಿಗಿದ್ದಾನೆ. ಅವ್ವ, ಅಪ್ಪ, ನಾನು ಇಲ್ಲಿಯೇ ಇದ್ದೇನೆ, ನಾನು ಇಲ್ಲಿಯೇ ನೆಲೆ ನಿಲ್ಲುತ್ತೇನೆ ಎಂದನು. ಮುಂದೆ ನೀವು ನನ್ನನ್ನು ನಿತ್ಯ ಪೂಜಿಸಿ ನನ್ನನ್ನು ಬೇಡ ಬರುವ ಭಕ್ತಾದಿಗಳಿಗೆ ಅವರ ಕಷ್ಟ ಸುಖ ಕಾರ್ಪಣ್ಯಗಳನ್ನು ನಾನು ದೂರ ಮಾಡುತ್ತೇನೆ ಎಂದು ಹೇಳಿ ಮಾಯವಾದನು. ತಕ್ಷಣ ದಿಗ್ಗನೆ ಎದ್ದ ರಂಗನಾಥನ ತಂದೆ ತಾಯಿಗಳು ಏನು ಮಾಡುವುದೆಂದು ತಿಳಿಯದೆ ದಾರಿ ಕಾಣದಾದರು. ಆದರೂ ದುಃಖದಿಂದ ಆ ಗುಹೆಯ ಬಳಿ ಬಂದು ಗೋಳಿಡುತ್ತಾ ಹಣ್ಣು ಕಾಯಿಗಳನ್ನಿಟ್ಟು ಪೂಜೆ ನೆರವೇರಿಸಿದರು. ಹೀಗೆ ಶ್ರೀ ರಂಗನಾಥನು ಗವಿರಂಗನಾಥ ಸ್ವಾಮಿ ಎಂದೇ ಪ್ರಸಿದ್ಧಿಯಾಗಿ ಈ ಬಂಡೆಯ ಬಳಿ ನೆಲೆ ನಿಂತನು. ಹೀಗೆ ನೆಲೆ ನಿಂತ ಆ ರಂಗಸ್ವಾಮಿ ಅಂದಿನಿಂದ ಇಂದಿನವರೆಗೂ ಬರುವಂತಹ ಲಕ್ಷಾಂತರ ಮಂದಿ ಭಕ್ತರ ಪಾಲಿಗೆ ಆರಾಧ್ಯ ದೈವನಾಗಿದ್ದಾನೆ. ಇವನ ಬಳಿ ಬಂದು ತಮ್ಮ ಮನದಿಚ್ಛೆಗಳನ್ನು ಕೋರುತ್ತಾ ಕೋರಿಕೆಗಳನ್ನು ಸಂಕಲ್ಪ ಮಾಡಿದರಾಯಿತು. ಆ ಮನದಿಚ್ಛೆಗಳು, ಕೋರಿಕೆಗಳು ಕೆಲವೇ ದಿನಗಳಲ್ಲಿ ಈಡೇರುತ್ತವೆ. ಈಡೇರಿದ ನಂತರ ಭಕ್ತರು ತಾವು ಅವನಿಗೆ ಏನನ್ನು ಅರ್ಪಿಸುತ್ತೇವೆ ಎಂದು ಹರಕೆಯನ್ನು ಹೊತ್ತಿರುತ್ತಾರೋ ಹರಕೆಯನ್ನು ತಂದು ನಗುಮೊಗದಿಂದ ಖುಷಿ ಖುಷಿಯಾಗಿ ಹರಕೆಯನ್ನು ಅರ್ಪಿಸುತ್ತಿರುವುದು ಇಲ್ಲಿ ಬಹಳ ಸಾಮಾನ್ಯವಾದಂತಹ ವಿಷಯ. ಹಾಗೆಯೇ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು, ದನಕರುಗಳಿಗೆ ಆದಂತಹ ರೋಗ ರುಜಿನಗಳನ್ನು, ತಮಗೇ ಬಂದಂತಹ ಕಷ್ಟ ಕಾರ್ಪಣ್ಯಗಳನ್ನು ಈ ತಂದೆಯ ಬಳಿ ಹೇಳಿಕೊಂಡು ತಮ್ಮ ದುಃಖ ದುಮ್ಮಾನಗಳನ್ನು ಅವನ ಮಡಿಲಲ್ಲಿ ಹಾಕಿ ಹೋಗಿ ಅವುಗಳಿಂದ ಪರಿಹಾರವನ್ನು ಕಂಡವರು ಲಕ್ಷಾಂತರ ಮಂದಿ. ಮಕ್ಕಳಾಗದವರು, ಮದುವೆಯಾಗದವರು, ಹಾಗೆ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು, ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ತುಂಬ ಉದ್ದಕ್ಕೂ ಬೆಳೆಯುತ್ತಾ ಹೋಗುತ್ತದೆ. ಹೀಗೆ ತಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಂಡಂತಹ ಜನ ಆತನನ್ನು ಗವಿರಂಗನಾಥ ಎಂದೇ ಕರೆಯುತ್ತಾರೆ, gavirangappa ಎಂದೇ ಕರೆಯುತ್ತಾರೆ. ಹಾಗಾಗಿ ಹಾಸನದ ಸುತ್ತಮುತ್ತ, ಮಂಡ್ಯ ಜಿಲ್ಲೆಯ ಸುತ್ತಮುತ್ತ, ತುಮಕೂರಿನ ಸುತ್ತಮುತ್ತ ಈ ಗವಿರಂಗನಾಥ ಸ್ವಾಮಿ ಬಹಳ ಪ್ರಸಿದ್ಧ, ಬಹಳ ವಿಖ್ಯಾತ. ಇವನನ್ನು ನೋಡಲು, ಪೂಜಿಸಲು ವರ್ಷವಿಡೀ ಲಕ್ಷಾಂತರ ಮಂದಿ ಭಕ್ತರು ಇಲ್ಲಿಗೆ ಬರುತ್ತಾರೆ, ಪೂಜೆ ಸಲ್ಲಿಸುತ್ತಾರೆ.
ಭಾಳ ವರ್ಷದಿಂದ ನಡ್ಕೊಳ್ತಾ ಇದ್ದೀರ ಇಲ್ಲಿಗೆ? ಭಾಳ ವರ್ಷದಿಂದ ನಡ್ಕೊಳ್ತಾ ಇದ್ದೀರ?
ಇಲ್ಲಿಯ ಪ್ರಮುಖವಾದ ಇನ್ನೊಂದು ವಿಷಯವೇನೆಂದರೆ, ಭಕ್ತಗಣ ತಾವೇ ಕೈಯಾರ ಅವನಿಗೆ ಕುಂಕುಮವಿಟ್ಟು,
ಹಾಸನ ಫಸ್ಟ್ ಟೈಮ್ ಬರ್ತಾ ಇರೋದು. ಅದು ವಿಡಿಯೋ ನಾನು youtubevideos ಮಾಡಿ ಹಾಕ್ತೀನಿ. ಹಾಂ ಹಾಂ.
ಹೂವು ಮುಡಿಸಿ, ಬಾಳೆಹಣ್ಣು ಇಟ್ಟು, ಕಾಯಿ ಹೊಡೆದು ಪೂಜೆ ಮಾಡುವುದು. ಹಾಗೆಯೇ ತಾವು ತಂದ ಹರಕೆಗಳನ್ನು ತಾವೇ ಕೈಯಾರ ಇಟ್ಟು ನೈವೇದ್ಯ ಮಾಡುವುದು. ಇಂತಹ ಒಂದು ಮಹಾಮಹಿಮ ಸ್ಥಳ, ವಿಖ್ಯಾತ ಸ್ಥಳ ಶ್ರೀ ಗವಿರಂಗನಾಥನ ಸನ್ನಿಧಿ. ವೀಕ್ಷಕರೇ, ಶ್ರೀ ಕ್ಷೇತ್ರವು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನಲ್ಲಿದೆ. ಇಲ್ಲಿಗೆ ಅತ್ಯಂತ ಉತ್ತಮವಾದ ರಸ್ತೆ ಮಾರ್ಗವಿದ್ದು, ಕೆ ಆರ್ ಪೇಟೆಯಿಂದಲೂ ಬಸ್ಸುಗಳ ಸೌಕರ್ಯವಿದೆ. ಹಾಗೆಯೇ ಹಾಸನ ಜಿಲ್ಲೆಯ ವಿಶ್ವವಿಖ್ಯಾತ ಶ್ರವಣಬೆಳಗೊಳದಿಂದಲೂ ನೇರವಾದ ಬಸ್ ಸಂಪರ್ಕವಿದೆ. ಹಾಗೆಯೇ ಇನ್ನೊಂದು ಪ್ರಮುಖ ಸ್ಥಳವಾದಂತಹ ಹಿರಿಸಾವೆಯಿಂದನೂ ಕೂಡ ಬಸ್ ಸಂಪರ್ಕವಿದೆ. ಹಾಗೆಯೇ ಉತ್ತಮ ರಸ್ತೆ ಮಾರ್ಗವಿದ್ದು, ನೀವು ರಸ್ತೆಯ ಮೂಲಕ ಮೂಲಕ ಸ್ವತಃ ವಾಹನಗಳು ಹೊಂದಿದ್ದವರು ನೇರವಾಗಿ ರಸ್ತೆ ಮೂಲಕವೂ ಸಾಗಬಹುದು. ಹತ್ತಿರದ ರೈಲ್ವೆ ನಿಲ್ದಾಣಗಳೆಂದರೆ ಶ್ರವಣಬೆಳಗೊಳ ಹಾಗೂ ಹಿರಿಸಾವೆ. ಪ್ರಿಯ ವೀಕ್ಷಕರೇ, ಈ ಸನ್ನಿಧಾನಕ್ಕೆ ಪ್ರಥಮ ಬಾರಿಗೆ ಬರುವವರಾಗಿದ್ದರೆ ದಯವಿಟ್ಟು ಊಟ ಹಾಗೂ ತಿಂಡಿಯ ವ್ಯವಸ್ಥೆಯನ್ನು ಮಾಡಿಕೊಂಡು ಬರುವುದು ಒಳಿತು. ಇಲ್ಲಿ ಊಟ ತಿಂಡಿಯ ವ್ಯವಸ್ಥೆಯ ಹೋಟೆಲ್ಗಳಿಲ್ಲ. ಹಾಗಾಗಿ ಇದೊಂದನ್ನು ಮತ್ತೆ ಮತ್ತೆ ನಿಮಗೆ ಹೇಳುತ್ತಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋವನ್ನು ವೀಕ್ಷಿಸಿದ ಸಮಸ್ತರಿಗೂ ಆ ಭಗವಂತ ಗವಿರಂಗನಾಥ ಸ್ವಾಮಿ ಒಳ್ಳೆಯದನ್ನೇ ಮಾಡಲಿ ಎಂದು ಬೇಡಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ.